ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರಾಜಕೀಯದಲ್ಲಿ ಈಗ ಅಸಲಿ ಆಟ ಶುರು ಆಗಿದೆ ಅಂತ ಅನಿಸ್ತಾ ಇದೆ. ಒಂದು ಬಣ ಚಾಪೆಯ ಕೆಳಗೆ ನುಗ್ಗಿದರೆ ಇನ್ನೊಂದು ಬಣ ರಂಗೋಲಿ ಕೆಳಗೇನೆ ನುಗ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಅದರಲ್ಲಿ ಈಗ CM ಅಥವಾ ಅದರ ಜೊತೆಗೆ DCM musical chair ಆಡ್ತಾ ಇದ್ದಾರಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇದರಲ್ಲಿ ಯಾರು ಗೆಲ್ತಾರೋ ಅದನ್ನು ನಾವು ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕೆ ಇರ್ತಕ್ಕಂತಹ ಲೇಟೆಸ್ಟ್ ಆಗಿರ್ತಕ್ಕಂತಹ ಅಪ್ಡೇಟ್ ಏನಪ್ಪ ಅಂದರೆ, ನಿನ್ನೆ ಇರ್ತಕ್ಕಂತಹ ಒಂದು ಲೆಕ್ಕ ಇಂದಿನ ದಿನಗಳಲ್ಲಿ, ಇನ್ನು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಒಂದು ಲೆಕ್ಕ ಅಂತ ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇರುವಂಥದ್ದು. ಇನ್ನು DK Shivakumar ಅವರು ಹೇಳ್ತಾರೆ, ಮೀನು ಹಿಡಿಯೋದೇ ಬೇರೆ, ಮೀನನ್ನು ಮಾರಾಟ ಮಾಡೋದೇ ಬೇರೆ. ಈ ಮೀನಿನ ವ್ಯವಹಾರ ಜಾತಿಯ ಮೇಲೆ ನಿಂತಿರ್ತಕ್ಕಂಥದ್ದಲ್ಲ, ನೀತಿ ಮತ್ತು ಛಲ ಆಸಕ್ತಿಯಲ್ಲಿ ನಿಂತಿರ್ತಕ್ಕಂಥದ್ದು, ತಾಳ್ಮೆ ಮುಖ್ಯವಾಗಿ ಇರಬೇಕು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿನೇ CM ಅವರು ಕೂಡ ಹೇಳ್ತಾ ಇದ್ದಾರೆ, CM ಆಗಬೇಕಂದ್ರೆ CM ಸಿದ್ದರಾಮಯ್ಯನವರು ಹೇಳ್ತಾರೆ, ಶಾಸಕರ ಬೆಂಬಲ ಬೇಕು, ಶಾಸಕರು ನಮ್ಮ ಕಡೆ ಇರಬೇಕು, ಆಗ ಮಾತ್ರ CM ಆಗ್ಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ DK ಶಿವಕುಮಾರ್ ಏನವರು ಸುಮ್ಮನೆ ಅಲ್ಲ, ಶಾಸಕರನ್ನ ಆದಷ್ಟು ತಮ್ಮ ಕಡೆ ಸೆಳೆಯುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಎಲ್ಲ ಶಾಸಕರಿಗೂ ಕೂಡ ಭೇಟಿಯನ್ನ ಆಗುವಂತಹ ಈಗ ಕೆಲಸಗಳು ನಡೀತಾ ಇದ್ದಾವೆ. ಹಾಗಾಗಿ ಸಿದ್ದುಗೆ ಒಂದು ಸ್ವಲ್ಪ ಭಯ ಕೂಡ ಉಂಟಾಗಿರಬಹುದು. ಹಾಗಾಗಿ DK Shivakumar ಅವರು ಹೇಳ್ತಾರೆ, ಮೀನನ್ನ ಹಿಡಿಲಿಕ್ಕೆ ಒಂದು ಸ್ವಲ್ಪ ಟೈಮ್ ಕೂಡ ತೆಗೆದುಕೊಳ್ಳುತ್ತೆ, ತಾಳ್ಮೆ ಇರಬೇಕು. ಗಾಳ ಹಾಕಿದ ತಕ್ಷಣ ಮೀನು ಸಿಗತ್ತೆ ಅಂತಲ್ಲ, ಅದಕ್ಕೋಸ್ಕರ ತಾಳ್ಮೆ ಇದ್ರೆ ಅದಕ್ಕೆ ಫಲ ಸಿಕ್ಕೇ ಸಿಗತ್ತೆ, ಮೀನು ಸಿಕ್ಕೇ ಸಿಗತ್ತೆ. ಅದಂದರೆ ಅವರು ಎಕ್ಸಾಂಪಲ್ ಆಗಿ ಒಂದು ಡಿಸಿಷನನ್ನು ಅಲ್ಲಿ ತಿಳಿಸಿರ್ತಕ್ಕಂಥದ್ದು. ಗಾಳ ಅಂತೂ ಹಾಕಿದ್ದಾರೆ CM ಕುರ್ಚಿಗೆ, ಆ CM ಕುರ್ಚಿ ಸಿಗಲಿಕ್ಕೆ ಒಂದು ಸ್ವಲ್ಪ ತಾಳ್ಮೆ ಇರಬೇಕು, ಅದಕ್ಕೆ ಟೈಮ್ ತಗೊಳುತ್ತೆ ಅನ್ನುವಂತಹ ನೀತಿಯಲ್ಲಿ ಒಂದು ಉತ್ತರವನ್ನು DK Shivakumar ಅವರು ಸಭೆಯಲ್ಲಿ ಕೊಡ್ತಾರೆ. ನೀವೇ ನೋಡ್ತಾ ಇದ್ರಿ ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಈ ಕುರ್ಚಿ ಕದನ ಪ್ರಾರಂಭವಾಗಿದೆ. ಇದರ ಮಧ್ಯೆ ಹೈಕಮಾಂಡ್ ಎಂಟ್ರಿ ಆಗತ್ತೆ ಅಂತ ನಾವು ಕೂಡ ಟ್ವಿಸ್ಟ್ ಕಾಯ್ತಾನೆ ಇದ್ದೇವೆ. ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ, ಅಂದರೆ 2ರಿಂದ 3 ದಿನಗಳಲ್ಲಿನೇ ಇದರದ ಫೈನಲ್ ಡಿಸಿಷನ್ ಕೂಡ ಬರಬಹುದು. ಯಾಕಂದ್ರೆ DK Shivakumar ಅವರು ಹೇಳಿದ್ದಾರೆ, ಹಿಂದಿನದು ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ, ಏನು ಮಾತನ್ನ ಕೊಟ್ಟಿದ್ದೀರಿ ಅದನ್ನ ನೀವು ಉಳಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಈ ಬಾರಿ ನಮಗಂತೂ 140 ಶಾಸಕರ ಬಹುಮತ ಇದೆ. ಹಾಗಾಗಿ ಪಕ್ಷದ ಹೈಕಮಾಂಡು ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು. 2023ರ ಜುಲೈನಲ್ಲಿ ನೀವು ದೆಹಲಿಯಲ್ಲಿ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಬೇಕು, ಇಲ್ಲ ಅಂದ್ರೆ ನನ್ನ ದಾರಿ ನಾನು ನೋಡ್ಕೊಳ್ತೀನಿ ಅಂತ DK Shivakumar ಅವರು ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ರಾಹುಲ್ಗೂ ಒಂದ್ ಸ್ವಲ್ಪ ಧಗಧಗ ಅಂತ ಅನ್ನುತ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಇವರಿಬ್ಬರ ಮಧ್ಯೆ ಎಂಟರ್ ಆಗಲೇಬೇಕು. ಇದೇ ರೀತಿಯಾಗಿ ಇವರ ಮಧ್ಯೆ ಕಿತ್ತಾಟ, CM ಕುರ್ಚಿಗಾಗಿ ಬಡದಾಟ ಮುಂದುವರಿತಾ ಹೋದ್ರೆ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ಗೆ ಉಳಿಗಾಲ ಅಂದ್ರೂ ಕಾಣಿಸ್ತಾ ಇಲ್ಲ. ಅಂಥದ್ರಲ್ಲಿ ಇರ್ತಕ್ಕಂತಹ, ಅಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಇರ್ತಕ್ಕಂತಹ ರಾಜ್ಯದಲ್ಲಿ ಈ ರೀತಿಯಾಗಿ CM ಕುರ್ಚಿಗಾಗಿ ಬಡದಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಎನ್ನುವಂತಹ ಪದ ಅಳಿಸಿ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ತಂತ್ರಗಾರಿಕೆಯನ್ನು ಉಪಯೋಗ ಮಾಡಿಸ್ತಾ ಇದೆ. ಅದರಲ್ಲಿ ಬಿಹಾರದ ಚುನಾವಣೆ ಕೂಡ ನೀವು ನೋಡಬಹುದು ಎಕ್ಸಾಂಪಲ್ ಆಗಿ. ಪ್ರಚಂಡ ಬಹುಮತದಿಂದನೂ ಕೂಡ ಅಲ್ಲಿ NDA ಸರ್ಕಾರ ಆಯ್ಕೆ ಆಯಿತು. ಸೊ ಅದರ ಹಿಂದೆ ನಿಂತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಹೆಚ್ಚಿನ ತಂತ್ರವನ್ನು ಈ ಕೇಂದ್ರ ಸರ್ಕಾರ, BJP ಸರ್ಕಾರ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಹೈಕಮಾಂಡ್ ಎಚ್ಚೆತ್ಕೊಂಡು ಇವರಿಬ್ಬರ ಕಾಳಗವನ್ನು ನಿಲ್ಲಿಸಲಿಕ್ಕೆ, ಅದಕ್ಕೆ ಒಂದು ತೆರೆ ಎಳಿಲಿಕ್ಕೆ ಮುಂದಾಗಿದೆ, ಮಧ್ಯವರ್ತಿ ಆಗ್ತಾ ಇದೆ. ಹೌದು ಸ್ನೇಹಿತರ, ಈಗ ಮುಖ್ಯವಾಗಿ ಮಾಹಿತಿಯನ್ನು ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಹೌದು, ಇದೇ ಶನಿವಾರ ನವೆಂಬರ್ 29ನೇ ತಾರೀಕು ಸಿದ್ದು ಮತ್ತು DK Shivakumar ಅವರ ನಡುವೆ ಒಂದು ಸಂಧಾನ ಪ್ರಕ್ರಿಯೆ ಒಂದು ಸಭೆಯನ್ನ ಕರೆಯಲಾಗುತ್ತೆ. ಅಲ್ಲಿ ಈಗಾಗಲೇ ದೆಹಲಿ ಮತ್ತು ಬೆಂಗಳೂರಿನಲ್ಲಿ ನಡೆದಂತಹ ಘಟನೆಗಳೇ ನಮಗೆ ತಿಳಿಸ್ತಾ ಇದ್ದಾವೆ. ಅಲ್ಲಿರ್ತಕ್ಕಂತಹ ಹೈಕಮಾಂಡ್ ಇಲ್ಲಿಗೆ ಬರಲೇಬೇಕು ಅಥವಾ ಇಲ್ಲಿರ್ತಕ್ಕಂತಹ ಶಾಸಕರನ್ನ ಕೂಡಿಸಿ ಒಂದು ಸಭೆಯನ್ನ ಮಾಡಿ ಇಬ್ಬರ ನಡುವೆ ಒಂದು ಸಂಧಾನಕ್ಕೆ ಯತ್ನಿಸುವಂತಹ ಪ್ರಯತ್ನ ಇದು. ಸೊ ಹಾಗಾಗಿ ಇದರಲ್ಲಿ ಏನು ಡಿಸಿಷನ್ ಹೊರಗೆ ಬೀಳುತ್ತೋ ಅದನ್ನು ನಾವು ಕಾಯ್ದು ನೋಡಬೇಕಾಗಿದೆ. ಈಗಲೇ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು CM ಅವರು ಕೂಡ, ಸಿದ್ದರಾಮಯ್ಯನವರು ಕೂಡ ಹೇಳಬಹುದು, ನಾನು ಬಿಟ್ಟು ಕೊಡ್ತೇನೆ, ಆದರೆ DK ಶಿವಕುಮಾರ್ಗವರಲ್ಲ ಅಥವಾ ಬೇರೆದವ್ರಿಗೆ ನಾನು ಬಿಟ್ಟು ಕೊಡ್ತೇನೆ ಅಂತಲೂ ಕೂಡ ಹೇಳುವಂತಹ ಸಾಧ್ಯತೆ ಇದೆ. ಆದರೆ ನಾವು ಏನೇ ಊಹಿಸ್ಕೊಂಡ್ರು ಅದು ಏನು ಫೈನಲ್ ಡಿಸಿಷನ್ ಬರುತ್ತೋ ಆವಾಗಲೇ ನಮಗೆ ತಿಳಿದು ಬರುವಂಥದ್ದು. ಹಾಗಾಗಿ ಸದ್ಯಕ್ಕಿರ್ತಕ್ಕಂತಹ ಬೆಳವಣಿಗೆ ಏನಪ್ಪಾ ಅಂದರೆ, DK Shivakumar ಅವರ ಪ್ಲ್ಯಾನ್ ಅಂತೂ ಆದಷ್ಟು ಶಾಸಕರ ಬೆಂಬಲವನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನ. ಈ ಕಡೆ CM ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಟು ಕೊಡಬೇಕಂದ್ರೂ ಸಹಿತ ಅಲ್ಲಿ ಕೂಡ ಸಾಕಷ್ಟು ಬೇಡಿಕೆಗಳನ್ನು ಇಡಬಹುದು. ಅಂದರೆ ಇವರನ್ನೇ ನೀವು CM ಮಾಡಬೇಕಪ್ಪ, ನಾನು ಬಿಟ್ಕೊಡ್ತೀನಿ, ಅಥವಾ ಇನ್ಯಾವುದೋ ಬೇಡಿಕೆಗಳನ್ನು ಕೂಡ ಇಡಬಹುದು. ಹಾಗಾಗಿ ಅದನ್ನು ಕೂಡ ನಾವು ಕಾಯ್ದು ನೋಡಬೇಕು, ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರು ಮತ್ತು ದೆಹಲಿಯಲ್ಲಿ ಸಾಕಷ್ಟು ಈಗ ಸಭೆಗಳು ನಡೀತಾವೆ, ಹೈಕಮಾಂಡ್ ಜೊತೆ ಮಾತುಕತೆ ನಡೀತಾ ಇದೆ. ದೆಹಲಿ ಒಂದೇ ಆಗಿಬಿಟ್ಟಿದೆ, ಬೆಂಗಳೂರು ಕೂಡ ಒಂದೇ ಆಗಿಬಿಟ್ಟಿದೆ. ಯಾಕಂದರೆ ಉಳಿದಿರ್ತಕ್ಕಂಥದ್ದು ಈಗ ಕರ್ನಾಟಕ ರಾಜ್ಯದಲ್ಲಿ ಬಹಳ ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾದಂಥದ್ದು. ಹಾಗಾಗಿ ಇಲ್ಲೇ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅಂದರೆ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಇನ್ನು ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅನ್ನೋದು ಹೈಕಮಾಂಡ್ ಗೊತ್ತಿದೆ. ಹಾಗಾಗಿ ಇಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದ್ದಾವೋ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ಆದಷ್ಟು ಸಂಧಾನ ಪ್ರಕ್ರಿಯೆಯನ್ನು, ಸಂಧಾನ ಸಭೆಯನ್ನು ಮಾಡಲಿಕ್ಕೆ ಹೈಕಮಾಂಡ್ ಮುಂದಾಗಿದೆ. ಈ ಇಬ್ಬರ ಕಾದಾಟದ ನಡುವೆ ಒಂದು ತೆರೆಯನ್ನು ಎಳಿಲಿಕ್ಕೆ ಈಗ ಹೈಕಮಾಂಡ್ ಮುಂದಾಗಿರ್ತಕ್ಕಂಥದ್ದು. ಹಾಗಾದರೆ ಶನಿವಾರ ನವೆಂಬರ್ 29ನೇ ತಾರೀಕು ನಾವು ಕಾಯ್ದು ನೋಡೋಣ, ಏನು ಮಾಹಿತಿ ಹೊರಗೆ ಬೀಳುತ್ತೆ, ಅದನ್ನು ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕಿರ್ತಕ್ಕಂತಹ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತಿಳಿಸಿದ್ದೀನಿ. ಈ ವಿಷಯವನ್ನು ಪ್ರತಿಯೊಬ್ಬ ರಾಜ್ಯದಲ್ಲಿರ್ತಕ್ಕಂತಹ ಪ್ರಜೆಗಳು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಬೇಕಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.